ಸಿಎಂ ಕುರ್ಚಿ ಫೈಟ್ ಬೆನ್ನಲ್ಲೇ ಇದೀಗ ರಾಜ್ಯಕ್ಕೆ ರಾಹುಲ್ ಗಾಂಧಿ ಅವರು ಭೇಟಿ ಕೊಡ್ತಾ ಇದ್ದಾರೆ. ಇಂದು ಮೈಸೂರಿಗೆ ರಾಹುಲ್ ಗಾಂಧಿ ಅವರು ಆಗಮಿಸ್ತಾ ಇದ್ದಾರೆ. ಮೈಸೂರಿನ ಮೂಲಕ ಊಟಿಗೆ ಅವರು ತೆರಳ್ತಾ ಇದ್ದಾರೆ. ಖಾಸಗಿ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರು ಊಟಿಗೆ ಹೋಗ್ತಾ ಇದ್ದಾರೆ. ಸಿಎಂ ಕುರ್ಚಿ ಫೈಟ್ ಬೆನ್ನಲ್ಲೇ ರಾಜ್ಯಕ್ಕೆ ರಾಹುಲ್ ಗಾಂಧಿ ಅವರು ಆಗಮಿಸ್ತಾ ಇದ್ದಾರೆ. ಇಂದು ಮೈಸೂರಿಗೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ. ಮೈಸೂರಿನ ಮೂಲಕ ಅವರು ಊಟಿಗೆ ತೆರಳ್ತಾ ಇದ್ದಾರೆ. ಖಾಸಗಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಊಟಿಗೆ ರಾಹುಲ್ ಗಾಂಧಿ ಅವರು ಭೇಟಿ ಕೊಡ್ತಾ ಇದ್ದಾರೆ. ಮೈಸೂರಲ್ಲಿ ರಾಹುಲ್ ಗಾಂಧಿ ಸ್ವಾಗತಕ್ಕೆ ಸಿಎಂ ಹಾಗೂ ಡಿಸಿಎಂ ಸಜ್ಜಾಗಿದ್ದಾರೆ. ಖುದ್ದು ರಾಹುಲ್ ಗಾಂಧಿ ಬರಮಾಡಿಕೊಳ್ಳಲಿರ್ತಕ್ಕಂಥ ಸಿಎಂ ಹಾಗೂ ಡಿಸಿಎಂ. ಊಟಿ ಕಾರ್ಯಕ್ರಮದ ನೆಪದಲ್ಲಿ ರಾಹುಲ್, ಸಿದ್ದು, ಡಿಕೆಶಿ ಮುಖಾಮುಖಿ ಆಗ್ತಾ ಇದೆ. ದೆಹಲಿ ಭೇಟಿಗೂ ಮುನ್ನ ರಾಹುಲ್ ಗಾಂಧಿ, dk shivakumar ಅವರು ಮುಖಾಮುಖಿಯಾಗಲಿದ್ದಾರೆ. ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ರಾಹುಲ್ ಜೊತೆ ಚರ್ಚೆ ನಡೆಯುವಂತಹ ಸಾಧ್ಯತೆಗಳು ಇದೆ. ಸಚಿವ ಸಂಪುಟ ಪುನರ್ರಚನೆ, ನರೇಗಾ ಯೋಜನೆ ಬಗ್ಗೆಯೂ ಕೂಡ ಚರ್ಚೆಯಾಗುವಂತಹ ಸಾಧ್ಯತೆಗಳಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ರೂಪಿಸೋದಕ್ಕೆ ರಾಹುಲ್ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಈಗ ಸಿಎಂ ಕುರ್ಚಿ ಫೈಟ್ ತೀವ್ರವಾಗಿರ್ತಕ್ಕಂಥ ಈ ಒಂದು ಹೊತ್ತಲ್ಲೇ ರಾಜ್ಯ ರಾಜಕೀಯಕ್ಕೆ ದೊಡ್ಡ ಮಹತ್ವದ ಬೆಳವಣಿಗೆ ನಡೆದಿದೆ. Congress ನಾಯಕ ರಾಹುಲ್ ಗಾಂಧಿ ಇಂದು ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ. ಮೈಸೂರಿನ ಮೂಲಕವೇ ಊಟಿಗೆ ರಾಹುಲ್ ಗಾಂಧಿ ತೆರಳ್ತಾ ಇದ್ದಾರೆ. ಇದು ಖಾಸಗಿ ಕಾರ್ಯಕ್ರಮ ಅಂತ ಹೇಳಲಾಗ್ತಿದ್ರು ರಾಜಕೀಯ ವಲಯದಲ್ಲಿ ಇದನ್ನ ಸರಳವಾಗಿ ನೋಡೋದಕ್ಕೆ ಯಾರೂ ಕೂಡ ರೆಡಿ ಇಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಸಿಎಂ ಕುರ್ಚಿ ಬಗ್ಗೆ ಗುಸುಗುಸು, ಒಳಜಗಳ, ಶಕ್ತಿ ಪ್ರದರ್ಶನ ಎಲ್ಲವೂ ಜೋರಾಗಿರತಕ್ಕಂಥ ನಡುವೆ ರಾಹುಲ್ ಗಾಂಧಿ ಭೇಟಿ ಆಗ್ತಾ ಇದೆ. ಮೈಸೂರಲ್ಲಿ ರಾಹುಲ್ ಗಾಂಧಿ ಸ್ವಾಗತಕ್ಕೆ cm siddaramaiah ಹಾಗೂ ಡಿಸಿಎಂ dk shivakumar ಇಬ್ಬರೂ ಕೂಡ ಸಜ್ಜಾಗಿದ್ದಾರೆ. ಖುದ್ದು ರಾಹುಲ್ ಗಾಂಧಿಯನ್ನ ಬರಮಾಡಿಕೊಳ್ಳೋದಕ್ಕೆ ಸಿಎಂ ಡಿಸಿಎಂ ಹೋಗ್ತಾ ಇದ್ದಾರೆ. ಈ ಭೇಟಿಗೆ ಇನ್ನಷ್ಟು ರಾಜಕೀಯ ತೂಕ ಕೊಡ್ತಾ ಇದೆ ಇದು. ಇನ್ನು ಊಟಿ ಕಾರ್ಯಕ್ರಮದ ನೆಪದಲ್ಲಿ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಹಾಗೂ dk shivakumar ಮೂವರು ಮುಖಾಮುಖಿ ಆಗ್ತಿರೋದು ಪಕ್ಕ ಅನ್ನುವಂಥ ಮಾತಿಯ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಮುಖಾಮುಖಿ ಕೇವಲ ಶಿಷ್ಟಾಚಾರದ ಭೇಟಿಗೆ ಸೀಮಿತವಾಗುತ್ತಾ ಅಥವಾ ರಾಜ್ಯ Congress ನ ಭವಿಷ್ಯ ನಿರ್ಧರಿಸೋ ಚರ್ಚೆಗೆ ದಾರಿ ಮಾಡಿಕೊಡುತ್ತಾ ಅನ್ನೋದು ಈಗ ಒಂದು ಕುತೂಹಲದ ವಿಚಾರ.